ಸ್ವಲ್ಪ ಪಿಕಪ್ ಆಯಿತು, ಬಟ್ ಆಮೇಲೆ ಹಾಗೆ ಸ್ವಲ್ಪ ಡ್ರಾಪ್ ಆಗೋದು.
ಡ್ರಾಪ್ ಅದನ್ನ ನಿಮಗೆ ನಿನ್ನೆನೇ ಹೇಳಿದಾಗೆ ಆ ಸ್ಕೋರ್ ರೀಚ್ ಆಗಬೇಕಂದ್ರೆ ಪವರ್ ಪ್ಲೇಲೇ ಅವರು ಒಂದು ಸಿಕ್ಸ್ ಓವರ್ಸಲ್ಲೇ ಆ ಒಂದು ಒಂದು ದೊಡ್ಡ ಮೊತ್ತನ ಕಲೆ ಹಾಕಲೇಬೇಕಾಗುತ್ತೆ. ನಾವು ಅಷ್ಟು ದೊಡ್ಡ ಟಾರ್ಗೆಟ್ನ ಬೆನ್ನತ್ತಿದ್ದೇವೆ ಅಂದಾಗ ಅಷ್ಟೇ ಪ ಬ್ಯಾಟ್ಸ್ಮನ್ಗಳು ಕೂಡ ಅಷ್ಟೇ ಅಗ್ರೆಸಿವ್ ಆಡಬೇಕಾಗುತ್ತೆ. ಓವರಲ್ಲಿ ಸಿಕ್ಸಸ್ಗಳು ಬೇಕಾಗ್ತದೆ, ಫೋರ್ಗಳು ಸಾಕಷ್ಟು ಬೇಕಾಗ್ತದೆ ಆ ಒಂದು ಟಾರ್ಗೆಟ್ನ ರೀಚ್ ಆಗಬೇಕಂದ್ರೆ. ಸೊ ನಿನ್ನೆ ಆ್ಯಕ್ಚುಲಿ ರಾಜಸ್ಥಾನದವರು ಅದೇ ರೀತಿ ಫೈಟ್ ಕೊಟ್ಟರು, ಎಂಡ್ ಓವರ್ ತನಕನೂ ಫೈಟ್ ಕೊಟ್ಟರು. ಸೊ ಕೊನೆಗೆ ಆಗಲಿಲ್ಲ, ಕೈ ಚೆಲ್ಲಿದರು ಮ್ಯಾಚ್ನ ರಾಜಸ್ಥಾನದವರು. ಬಟ್ ಸನ್ರೈಸ್ ಹೈದರಾಬಾದ್ ನಿನ್ನೆ ಟ್ರಾವಿಸ್ ಹೆಡ್ ಅವರಾಗಿರ್ಬೋದು, ಟ್ರಾವಿಸ್ ಹೆಡ್ ಅವರು ಸಿಕ್ಸ್ಟಿ ಸೆವೆನ್ ರನ್ಸ್ ಹೊಡೆದ್ರು. ನಂತರ ಬಂದಂಥ ಇಶಾನ್ ಕಿಶನು, ಧ್ರುವ ಜೊರೆಲ್ಲು, ಆ್ಯಕ್ಚುಲಿ ಧ್ರುವ ಜೊರೆಲ್ ಅವ್ರ ಬ್ಯಾಟಿಂಗ್ ಕೂಡ ನೋಡಬೇಕಾದೆ ನಿನ್ನೆ. ಆ್ಯಕ್ಚುಲಿ ಚೆನ್ನಾಗಿ ಹಾಕಿದ್ರು, ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು ಧ್ರುವ ಜೊರೆಲ್ ಅವರು ಕೂಡ. ಇನ್ನು ಸಿಮ್ರನ್ ಹಿಟ್ಮಾಯರ್ ಫೈಟ್ ಮಾಡಿದ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಲಾಸ್ಟ್ ಒಂದು ಫಿಫ್ಟೀನ್ ಫೋರ್ಟೀನ್ ಓವರ್ ನಂತರ ಬಂದಂಥ ಹಿಟ್ಮಾಯರ್ ಅವರು ಒಳ್ಳೆ ಆಟ ಆಡಿದರು. ಬಟ್ ರಾಜಸ್ಥಾನದವ್ರಿಗೆ ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಇನ್ನು ಆರೆಂಜ್ ಆರ್ಮಿ ನಿನ್ನೆ ನಿಜ ಹೇಳ್ಬೇಕಂದ್ರೆ ನಿಜಕ್ಕೂ ಚೆನ್ನಾಗಿ ಆಡ್ತು. ಇನ್ನು ಅವರು ಮಾರನ್ ಅವರು ಓನರು, ಅವ್ರಿಗೂ ಸಹ ಸಿಕ್ಕಾಪಟ್ಟೆ ಖುಷಿಯಾಗಿದೆ.
ಹ್ಞೂ ಸಿಕ್ಕಾಪಟ್ಟೆ ಖುಷಿ
ನಿನ್ನೆ ಇಶಾನ್ ಕಿಶನ್ ಅವರು ಸೆಂಚುರಿ ಹೊಡೆದ್ಮೇಲೆ ಪೆವಿಲಿಯನ್ ಹತ್ರ ಹಿಂಗೆ ಕಿಸ್ಕೊಟ್ರು. ಆವಾಗ ಮಾರನ್ ಅವ್ರು ನಾಚಿ ನೀರಾಗ್ಬಿಟ್ರು, ಯಾಕಂದ್ರೆ ಓನರು. ಸೊ ಅಷ್ಟೇ ನೋಡಿ, ನೋಡ್ಬೋದು ನೀವು ದೃಶ್ಯದಲ್ಲಿ ಯಾವ ರೀತಿ ಇದು ಮಾಡ್ತಾ ಇದೆ ಅಂತ, ಸಂಭ್ರಮಿಸ್ತಿದ್ದಾರೆ ಅಂತ. ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ ನಿನ್ನೆ ಇಶಾನ್ ಕಿಶನ್ ಅವ್ರಿಗೆ ಸೆಂಚುರಿ ಬಾರಿಸಿರೋದು. ಮುಂಬೈಯಿಂದ ಬಿಟ್ಟು ಬಂದು ಬೇರೆ ಟೀಮಲ್ಲಿ ಆಡ್ತಾ ಇದ್ದಾರೆ ಈಗ. ಸೊ ಅವಾಗ ರೋಹಿತ್ ಶರ್ಮಾ ಅವ್ರ ಮಾರ್ಗದರ್ಶನದಲ್ಲಿದ್ದರು. ರೋಹಿತ್ ಶರ್ಮಾ ಆದಮೇಲೆ ಹಾರ್ದಿಕ್ ಪಾಂಡ್ಯ ಅವ್ರ ಮಾರ್ಗದರ್ಶನದಲ್ಲಿ ಆಡಿದ್ದಾರೆ. ಸೊ ಅವ್ರಿಗೆ ಈ ಅನುಭವ ಇದೆ, ಡ್ರೆಸ್ಸಿಂಗ್ ರೂಮ್ ಹಂಚ್ಕೊಂಡಿದ್ದಾರೆ ಹಾರ್ದಿಕ್ ಪಾಂಡ್ಯ ಮತ್ತು ರೋಹಿತ್ ಶರ್ಮಾ, ಧೋನಿ ಅವ್ರ ಜೊತೆ ಎಲ್ಲ ಡ್ರೆಸ್ಸಿಂಗ್ ರೂಮ್ ಹಂಚ್ಕೊಂಡು ಅವ್ರಿಗೆ ಅನುಭವ ಇದೆ. ಸೊ ಆ ಆಟನ ನಿನ್ನೆ ಆ್ಯಕ್ಚುಲಿ ಬೇಕಂದರೆ ಪ್ರದರ್ಶನ ಮಾಡಿದ್ರು.
ಪ್ರದರ್ಶನ ಮಾಡಿದ್ರು. ಬಟ್ ತುಂಬ ಚೆನ್ನಾಗೂ ಕೂಡ ಆಟ ಆಡಿದ್ರು and it was a nice game to watch.
Sanju Samson ಅವರು ಆ್ಯಕ್ಚುಲಿ ಒಂದು ಒಳ್ಳೆ ಫಾರ್ಮಲ್ಲಿ ಇದ್ದರು ಇಂಡಿಯನ್ ಟೀಮಲ್ಲಿ, ಕಂಟಿನ್ಯೂ ಆಗಿ ಸೆಂಚುರಿ ಹೊಡೆದ್ರು ಮೊನ್ನೆ ಸೀರೀಸ್, ಲಾಸ್ಟ್ ಸೀರೀಸಲ್ಲಿ. ಸೊ ಯಾಕೆ ನಿನ್ನೆ ಎಡವಿದ್ರು ಗೊತ್ತಿಲ್ಲ ನಿನ್ನೆ ಎಸ್ ಆರ್ ಎಸ್ ಜೊತೆ. ಸಂಜು ಚಾಮ್ಸ ಸಂಜು ಸ್ಯಾಮ್ಸನ್ ಅವರು ಕೂಡ ಅಷ್ಟೇ ಚೆನ್ನಾಗಿ ಆಡ್ತಾರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇನ್ನು ಇನ್ನೂರ ಎಂಬತ್ತಾರು ಟಾರ್ಗೆಟ್ನ ಇನ್ನೂರ ನಲ್ವತ್ತೆರಡು ಅಂದರೆ ಇನ್ನೊಂದು ನಲ್ವತ್ತು ರನ್ನಿಗೆ ಅಷ್ಟೇ ಅವರು ಎಡವಿರೋದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
So ಮೂವತ್ತೇಳು ಬಾಲ್ಗೆ
ಹಂಗಂದ್ರೆ ಅವ್ರದ್ದು ಬ್ಯಾಟಿಂಗ್ ಲೈ ಲೈನಪ್ ಚೆನ್ನಾಗೇ ಇದೆ ರಾಜಸ್ಥಾನದವ್ರದ್ದು.
ಹಾಂ ಸಂಜು ಸ್ಯಾಮ್ಸನ್ ಬಗ್ಗೆ ಮಾತಾಡಿದ್ವಲ್ಲ, ಸೊ ಅವರು ಕೂಡ ಚೆನ್ನಾಗೇ ಆಡಿದ್ದಾರೆ, ಆ ಥರ ಏನು ಡಲ್ ಅಂತ ಏನಿಲ್ಲ.
ಅದರಲ್ಲಿ ಬೇರೆ ಹೈದರಾಬಾದ್ ಅವರು
ಬಟ್ ಸಿಕ್ಸ್ಟಿ ಸಿಕ್ಸ್ ರನ್ಸ್ ಅಂತ ಕಲೆ ಹಾಕಿದ್ರು, but it was thirty seven balls.
but target reach ಆಗಲ್ಲ. But ಒಬ್ಬರೇ ಹೋರಾಡಿದಾರಲ್ಲ, ಇನ್ನೂ ಉಳಿದಿದ್ದ ಪ್ಲೇಯರ್ಸ್ಗಳು ಸ್ವಲ್ಪ ಆಡಿದರೆ ಆ ಟಾರ್ಗೆಟ್ ರೀಚ್ ಆಗ್ಬೋದಿತ್ತೇನೋ ಅಂತ.
ಹ್ಞೂ ಹ್ಞೂ
ಒಬ್ಬರು ಸಿಕ್ಸ್ಟಿ ಸಿಕ್ಸ್ ಹೊಡೆದಿದ್ದಾರೆ, ಇನ್ನೊಬ್ರು ಯಾರಾದರೂ ಫಿಫ್ಟಿ ರೀಚ್ ಆಗಿದ್ರು ಸಾಕಾಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನ್ನೆ. ಅಂದರೆ ಕ್ಲಾಸೆನ್ನವರು ಸಹ ಸಖತ್ತಾಗಿ ಆಡಿದ್ದಾರೆ ನಿನ್ನೆ ಎಸ್ ಆರ್ ಎಸ್ ಅಲ್ಲಿ. ಇನ್ನು ಸಾಕಷ್ಟು ನಿನ್ನೆ ನೋಡಿದ್ರ ನೀವು ಹೈದರಾಬಾದಲ್ಲಿ ಫುಲ್ ಆರೆಂಜ್ ಮಯ ಎಲ್ಲ full S R H team full ಜಗಜಗಸ್ ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ತುಂಬ ಹೌದು, ತುಂಬ ಸಪ್
ಇನ್ನು ಫೋರ್ ತೌಸಂಡ್ ರನ್ಸ್ ಕೂಡ ಹೊಡೆದಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ಜೊತೆ ಸೇರಿ.
ಸಂಜು ಸ್ಯಾಮ್ಸನ್ ಅವರು, ಇನ್ನು ಆಡಮ್ ಜಂಪ್ ಅವರು ಸಹಿತ ಒಳ್ಳೆ ಬೌಲಿಂಗ್ ಹಾಕಿದ್ರು ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಒಟ್ನಲ್ಲಿ ಟೋಟಲ್ ಧಮಾಲ್ ಮಾಡಿದ್ದಾರೆ ಎಸ್ ಆರ್ ಎಚ್ ಅವರು.
ಸೊ ಎರಡು ತಂಡ, I mean ಎರಡು ಮ್ಯಾಚ್ ಏನಿತ್ತು, ಸೊ ಎರಡೂ ಮ್ಯಾಚ್ಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ನಿನ್ನೆ ಆದಂಥ ಮ್ಯಾಚು.
ಇಂಟ್ರೆಸ್ಟಿಂಗ್ ಆಯಿತು ಆ್ಯಕ್ಚುಲಿ.
ಸೊ ಇವತ್ತಿನ ಮ್ಯಾಚ್ ಹೇಗಿರುತ್ತೆ, ಏನು ಕತೆ, ಅದರ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಇವತ್ತು the most expected ಅಂತ ಹೇಳ್ಬೋದು, because Rishabh Pant ಅವ್ರು ಒಂದು ಕಡೆ ಇದ್ದಾರೆ, ಇನ್ನೊಂದು ಕಡೆ ಕೆ ಎಲ್ ರಾಹುಲ್ ಅವರಿದ್ದಾರೆ.
ರಿಷಬ್ ಪಂತ್, ಕೆ ಎಲ್ ರಾಹುಲ್ ಏನು ಮಾಡೋದು, ಉಲ್ಟಾ ಆಯಿತು.
ಹೌದು, ಅಲ್ಲಿದ್ದವ್ರು ಇಲ್ಲಿ ಹೋದ್ರು.
ಇಲ್ಲಿದ್ದವ್ರು ಅಲ್ಲಿ ಹೋದ್ರು, ಅಲ್ಲಿ ಹೋದವ್ರು ಇಲ್ಲಿ ಬಂದರು ಅಂತ. ಬಟ್ ನಾಯಕತ್ವ ಇಬ್ಬರಿಗೂ, ಅಕ್ಷರ್ ಪಟೇಲ್ ಅವ್ರಿಗೆ ಅಷ್ಟೊಂದು ಅನುಭವ ಇಲ್ಲ ಡಿ ಸಿ ಎಲ್ ನಾಯಕತ್ವದ್ದು. ಬಟ್ ಆದರೂ ಸಹಿತ ಒಂದು ಟೀಮ್ನ ಲೀಡ್ ಮಾಡುವಷ್ಟು ತಾಕತ್ತಿದೆ ಡೆಲ್ಲಿ ಕ್ಯಾಪಿಟಲ್ಸಲ್ಲಿ. ಯಾಕಂದರೆ K L Rahul K L Rahul K L Rahul ಅವರು ಸಪೋರ್ಟಿಗೆ ಇದ್ದಾರೆ, ಫಾಫ್ ಡುಪ್ಲೆಸಿಸ್ ಅವರು ಸಪೋರ್ಟಿವ್ ಇದ್ದಾರೆ.
ಹೌದು, ನಮ್ಮ ಆರ್ ಸಿ ಬಿಯ ಮಾಜಿ ಕ್ಯಾಪ್ಟನ್.
ಸೊ ಹ್ಞೂ ಹೀಗಾಗಿ ಎಲ್ಲೋ ಒಂದು ಕಡೆ ಅವ್ರಿಗೆ ಟಫೆಸ್ಟು ಕೊಡ್ತಾರೆ ಇವತ್ತು ಮ್ಯಾಚ್ನ.
ಆ್ಯಂಡ್ ರಿಷಬ್ ಪಂತ್ ಅವ್ರ ಬಗ್ಗೆ ಮಾತಾಡಲೇಬೇಕು. ರಿಷಬ್ ಪಂತ್ ಅವರು the highest price ಅವ್ರಿಗೆ ಈ ಸಲ ಬಿಡ್ನಲ್ಲಿ I think twenty seven C R ಕೊಟ್ಟು ಖರೀದಿ ಮಾಡಿರೋದು.
ಹಾಂ ಹೌದು ಹೌದು ಆ್ಯಕ್ಚುಲಿ ವರ್ತ್ ಇದ್ದಾರೆ ಪ್ಲೇಯರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆಕ್ಸಿಡೆಂಟ್ ಆದ ನಂತರ ಇನ್ನೇನು ಫ್ಯೂಚರ್ ಮುಗೀತು ರಿಷಬ್ ಪಂತ್ ಅವ್ರದ್ದು ಅಂತಲೇ ತಿಳ್ಕೊಂಡಿದ್ರು ಎಲ್ಲರೂ. ಬಟ್ ಆ ಆಕ್ಸಿಡೆಂಟಿಂದ ಮತ್ತೆ ಪುನಃ ಇದು ಮಾ ಎದ್ದು ಮತ್ತೆ ಇಂಡಿಯನ್ ಟೀಮಲ್ಲಿ ಮತ್ತೆ ಚೆನ್ನಾಗಿ ಆಡಿ ಮತ್ತೆ ಗುರುತಿಸ್ಕೊಂಡ್ರು ಟೀಮಲ್ಲಿ. ಸೊ ರಿಷಬ್ ಪಂತು ಒಳ್ಳೆ ಆಟಗಾರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವ್ರು ಬಿಗ್ ಹಿಟ್ಟರು. ಹೀಗಾಗಿ ಚುಟುಕು ಕ್ರಿಕೆಟ್ ಹಬ್ಬದಲ್ಲಿ ಅವರೊಂದು ಹಬ್ಬ ಮಾಡೋಕ್ಕೆ ಯಾವಾಗಲೂ ರೆಡಿನೇ ಆಗಿರ್ತಾರೆ ರಿಷಬ್ ಪಂತ್ ಅವರು, ಲೆಫ್ಟಿ ಬ್ಯಾಟ್ಸ್ಮನ್.
ಸೊ ಈ ಹಿಂದೆ ನೋಡೋದಾದ್ರೆ I P L ಮ್ಯಾಚಸ್ನಲ್ಲಿ ಡೆಲ್ಲಿ ಟೀಮ್ ಆಗಿರ್ಬೋದು, ಲಕ್ನೋ ಟೀಮ್ ಆಗಿರ್ಬೋದು, ಸೊ ಪ್ಲೇ ಆಫ್ ತನಕ ಬಂದಿರಲಿಲ್ಲ.
ಪ್ಲೇ ಆಫ್ ತನಕ ಎರಡೂ ಟೀಮ್ ಬಂದಿಲ್ಲ ಇನ್ನೂವರೆಗೂ.
ಹ್ಞೂ
ಪಂಜಾಬ್ ಆಗಿರ್ಬೋದು, ಒಟ್ಟು ಪ್ಲೇ ಆಫ್ ತನಕ ಇನ್ನೂವರೆಗೂ ಆ ಮೂರು ಟೀಮ್ಗಳಾಗಿರ್ಬಂದು ಎಂಟ್ರಿ ಕೊಟ್ಟಿಲ್ಲ.
ಬಟ್ ಈ ಸಲಿಯ ನಿಮ್ಮ ಅಂದರೆ ಪ್ಲೇಯರ್ಸ್ನ ನೋಡೋದಾದರೆ ಏನು ಹೇಳ್ತೀರಾ ನೀವು?
ಈ ಸಲ ಪ್ಲೇಯರ್ಸ್ಗಳಂದರೆ ನಮ್ಮ ಕೆ ಎಲ್ ರಾಹುಲ್ ಅವರು ಫ ಇದು ಫಾರ್ಮಲ್ಲಿದ್ದಾರೆ ಡೆಲ್ಲಿಯಲ್ಲಿ. ಇನ್ನು ಡುಪ್ಲೆಸಿಸ್ ಕೂಡ ಫಾರ್ಮಲ್ಲಿ ಇದ್ದರು, ಬಟ್ ಯಾಕೆ ಟೀಮಿಂದ ಬಿಟ್ಟರು ಗೊತ್ತಿಲ್ಲ. ಬಟ್ ಡುಪ್ಲೆಸಿಸ್ ಅವರೇ ಈ ಓಪನರ್ ಆಗಿ ಬರ್ತಾರೆ. ಜೆಸ್ ಫ್ರೆಷರ್ ಅವ್ರ ಜೊತೆ ಓಪನರ್ ಆಗಿ ಬರೋ ಬರುವಂಥ ಚಾನ್ಸ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇನ್ನು ಇವತ್ತು ಕೆ ಎಲ್ ರಾಹುಲ್ ಅಲಭ್ಯ ಅನ್ನೋದೊಂದು ಕೇಳಿ ಬರ್ತಾ ಇದೆ.
ಹೌದು,
ಒಂದು ವೇಳೆ ಆಡೋದು ಕನ್ಫರ್ಮ್ ಆದರೆ ಮಿಡಲ್ ಆರ್ಡರಲ್ಲಿ ಆಡಿಸ್ಬೋದು ಕೆ ಎಲ್ ರಾಹುಲ್ ಅವ್ರನ್ನ. ನೋಡೋಣ ಏನಾಗುತ್ತೆ ಅಂತ. ಎಲ್ ಎಸ್ ಜಿ ತಂಡದ ಮಾಜಿ ನಾಯಕ ಆ್ಯಕ್ಚುಲಿ ಕೆ ಎಲ್ ರಾಹುಲ್. ಅಲ್ಲಿಂದ ಸಂಜೀವ್ ಗೋಯಂಕ್ ಅವ್ರ ಜೊತೆ ಜಗಳ ಆಗಿ ಅದಾದ ನಂತರ ಟೀಮಿಂದ ಹೊರಬಂದು ಎಲ್ಲ ಆರ್ ಸಿ ಬಿ ಬರ್ತಾರೆ, ಆರ್ ಸಿ ಬಿ ಬರ್ತಾರೆ ಅಂತ ಸಾಕಷ್ಟು ಅಭಿಮಾನಿಗಳು ಕಾದರು. ಆದರೆ ಮಿಸ್ ಆಗಿ ಡೆಲ್ಲಿಗೆ ಹೋದರು. ಈಗ ಡೆಲ್ಲಿಯಲ್ಲಿ
ರಿಷಬ್ ಪಂತ್ ಅವರು for the first time against ಆಗಿ ಆಡ್ತಾ ಇರೋದು.
ಹೌದು, ಮೊದಲಿಗೆ ಡೆಲ್ಲಿಯಲ್ಲೇ ಇದ್ದರು ಆ್ಯಕ್ಚುಲಿ, ಡೆಲ್ಲಿ ನಾಯಕರು ಕೂಡ ಆಗಿದ್ದರು.
ಹೌದು,
ಸೊ ಏನು ಮಾಡೋದು, ಅಲ್ಲಿ ನಾಯಕ ಇಲ್ಲಿ ಆಡ್ತಿದ್ದಾರೆ, ಇಲ್ಲಿ ನಾಯಕ ಅಲ್ಲಿ ಆಡ್ತಾ ಇದ್ದಾರೆ.
ಇಲ್ಲಿ ಲೈಕ್ ಬಟ್ ಇಬ್ರಿಗೂ ಕೂಡ ತುಂಬ ಚಾಲೆಂಜಿಂಗ್ ಆಗಿರುತ್ತೆ ಫೇಸ್ ಮಾಡೋದು ಇವತ್ತು. ಸೊ ಗೆಲ್ಲೇಬೇಕು ಅನ್ನುವಂಥ ಚಾಲೆಂಜ್ನಲ್ಲೇ ಬಂದಿರ್ತಾರೆ, ಅಂಥ ಮೈಂಡ್ ಸೆಟ್ನಲ್ಲೇ ಬಂದಿರ್ತಾರೆ ಎರಡೂ ತಂಡದವರು. ಸೊ ತಂಡದ ಬಗ್ಗೆ ಮಾತಾಡೋದಾದರೆ ಹೇಳಿ, ಡೆಲ್ಲಿ ಕ್ಯಾಪಿಟಲ್ಸಲ್ಲಿ.
ಆ್ಯಕ್ಚುಲಿ ಐದು ಬಾರಿ ಮುಖಾಮುಖಿ ಆಗಿದ್ದಾರೆ, ಮೂರು ಬಾರಿ ಇವರೇ ಗೆದ್ದಿದ್ದಾರೆ ಎಲ್ ಎಸ್ ಜಿ ಅವರು, ಇನ್ನು ಎರಡು ಬಾರಿ ಡೆಲ್ಲಿ ಅವ್ರು ಗೆದ್ದಿದ್ದಾರೆ. ಇನ್ನು ಹೊಸ ಟೀಮ್ ಆ್ಯಕ್ಚುಲಿ ಎಲ್ ಎಸ್ ಜಿ ಅಷ್ಟೊಂದು ಮ್ಯಾಚ್ ಆಡಿಲ್ಲ ಡೆಲ್ಲಿ ಅವ್ರ ಜೊತೆ. ಸೊ ಹೀಗಾಗಿ ಫೈಟ್ ಅಂತೂ ಇದ್ದೇ ಇರುತ್ತೆ. ಅಕ್ಷರ್ ಪಟೇಲ್ ಅವರು ಕೂಡ ಒಳ್ಳೆ ಆಲ್ರೌಂಡರ್ ಆಟಗಾರ. ಆಮೇಲೆ ಡೇವಿಡ್ ಮಿಲ್ಲರ್ ಇದ್ದಾರೆ ಎಲ್ ಎಸ್ ಜಿಯಲ್ಲಿ.
ಹ್ಮ್ ಹ್ಮ್
ಡೇವಿಡ್ ಮಿಲ್ಲರ್ ಇದ್ದಾರೆ, ಇನ್ನು ರಿಷಬ್ ಪಂತ್ ಅವರು ಇದ್ದಾರೆ ಡೆಲ್ಲಿಯಲ್ಲಿ. ಸೊ ಎಲ್ ಎಸ್ ಜಿಯಲ್ಲಿ ಚೆನ್ನಾಗಿ ಇದು ಮಾಡ್ಬೋದು. ಎಲ್ ಎಸ್ ಜಿ ಟೀಮ್ ಚೆನ್ನಾಗಿದೆ, ಸ್ಟ್ರಾಂಗ್ ಇದೆ.
ಸ್ಟ್ರಾಂಗ್ ಇದೆ ಅಂತಾರೆ. ಬಟ್ ಆದರೆ ಕೆ ಎಲ್ ರಾಹುಲ್ ಅವರು ಇವತ್ತು ಆಡೋದು ಮೇ ಬಿ ಪ್ರಾಬಬಿಲಿಟೀಸ್ ನೋಡಿದ್ರೆ ಕಡಿಮೆನೇ ಇದೆ. ಸೊ ಅಕಸ್ಮಾತ್ ಆಡಿಲ್ಲ ಅಂದರೆ ಅವ್ರಿಗೆ ನೆಗೆಟಿವ್ ಆಗುತ್ತಾ?
ನೆಗೆ ನೆಗೆಟಿವ್ ಅನ್ನೋಕ್ಕೇನಿಲ್ಲ ಮ್ಯಾಮ್. ಫಸ್ಟ್ ಮ್ಯಾಚು ಏನೋ ನಮ್ಮದು ಭುವನೇಶ್ವರ್ ಕುಮಾರ್ಗೂ ಆರ್ ಸಿ ಬಿಯಲ್ಲಿ ಈ ಸರಿ ಬಳ್ಳಿಗೆ ಹೊಡ್ತಾ ಬಿದ್ದಿದ್ದಕ್ಕೆ ಆಡಿಸ್ಲಿಲ್ಲ. ಸೊ ಹಾಗೆ ಏನೋ ಒಂದು ತೊಂದರೆ ಆಗಿರುತ್ತೆ. ಸೊ ನೋಡೋಣ, ನೆಕ್ಸ್ಟ್ ಮ್ಯಾಚಲ್ಲಿ ಆಡ್ಬೋದಲ್ಲ ಕೆ ಎಲ್ ರಾಹುಲ್ ಅವರು, ಈ ಮ್ಯಾಚ್ ಬಿಟ್ಟರೆ.
ಸೊ ನೆಕ್ಸ್ಟ್ ಮ್ಯಾಚಲ್ಲಿ ಆಡ್ಬೋದು, ಬಟ್ ಈ ಮ್ಯಾಚ್ನಲ್ಲಿ ನೋಡಬೇಕು ಅಂತ ಹೇಳ್ತೀರಾ.
ನೋಡಬೇಕು. ಕನ್ಫರ್ಮ್ ಇಲ್ಲ ಅಂತಿದ್ದಾರೆ ಆಲ್ಮೋಸ್ಟು, ಬಟ್ ಆಡಿದ್ರು ಸಹಿತ ಮಿಡಲ್ ಆರ್ಡರಲ್ಲೇ ಆಡಿಸ್ತಾರೆ ಅಷ್ಟೇ ಕೆ ಎಲ್ ರಾಹುಲ್ ಅವರು.
ಹ್ಮ್ ಸೊ ರಿಷಬ್ ಪಂತ್ ಅವರ ಆಟ ಈ ಈ- ಈ ಸಲ ಅಂದರೆ ಇವತ್ತು ಹೇಗಿರುತ್ತೆ ಅನ್ನೋ ಪ್ರಿಡಿಕ್ಷನ್ ಹೇಳಿ.
ಎಂಥ ಇಂಡಿಯನ್ ಟೀಮ್ನೇ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಫೈನಲಲ್ಲಿ ಗೆಲ್ಸಿದಂಥವ್ರು ಇನ್ನು ತಮ್ಮ ಈ ಒಂದು I P L ತಂಡವನ್ನು ಬಿಡ್ತಾರಾ? ಸೊ ಅವ್ರಿಗೆ ಮೊದಲೇ ಎಲ್ ಎಸ್ ಜಿ ಅಂದರೆ ಒಂದು ಸಿಟ್ಟಿದ್ದೇ ಇರುತ್ತೆ, ಓನರ್ ಜೊತೆ ಜಗಳ. ಹೀಗಾಗಿ ಸಂಜೀವ್ ಗೋಯಂಕ ಅವ್ರಿಗೆ ಬಾಯಿ ಮುಚ್ಚಿಸ್ಬೇಕಲ್ಲ, ಸೊ ಆಡಲೇಬೇಕು ಕೆ ಎಲ್ ರಾಹುಲ್ ಅವರು ಇವತ್ತು. ಒಂದು ವೇಳೆ ಆಡಿದ್ರೆ, ಆಡಲಿಲ್ಲ ಅಂದರೆ ಅದು ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಮತ್ತೆ ಅವ್ರ ಜೊತೆ ಇನ್ನೊಂದು ಸಲ ಬಿದ್ದಾಗ ತೋರಿಸ್ತಾರೆ ತಮ್ಮ ಏನು ಆಟ ಅಂತ.
ಸೊ ಯಾವ ಎಷ್ಟು ಟಾರ್ಗೆಟ್ ಕೊಡಬೇಕು ಯಾವುದೇ ಟೀಮ್ ಆಗಿರ್ಬೋದು, ಟಾಸ್ ಗೆದ್ದರೆ ಯಾವ ಟಾರ್ಗೆಟ್ನ ಸೆಟ್ ಮಾಡಿಕೊಡ್ಬೇಕು?
ಟಾರ್ಗೆಟ್ ಅನ್ನೋಕೇನು ಮ್ಯಾಮ್, ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬ್ಯಾಟಿಂಗ್ ಪಿಚ್ಚು ಇದು ಸಹ ಒಳ್ಳೆ ಇದನ್ನ ಕಲೆ ಆಗ್ಬೋದು, ರನ್ ಕಲೆ ಆಗ್ಬೋದು ಈ ಪಿಚ್ಚಲ್ಲೂ ಸಹಿತ. ಸೊ ಡೇವಿಡ್ ಮಿಲ್ಲರ್ ಅವರು ಡೇಂಜರಾಗಿ ಕಾಣ್ತಾರೆ, ಮಿಚೆಲ್ ಮಾರ್ಷ್ ಅವರು ಕೂಡ ಕೆಲವೊಮ್ಮೆ ಹೇಳಕ್ಕೆ ಬರೋದಿಲ್ಲ, ಡೇಂಜರಾಗಿ ಕಾಣ್ತಾರೆ ಡೆಲ್ಲಿಯಲ್ಲಿ. ಸೊ ರಿಷಬ್ ಪಂತ್ದು ಏನು ಇದು ತಂಡ ಇದೆಯಲ್ಲ, ಇದು ಓವರ್ ಆಲ್ ಆಲ್ರೌಂಡರ್ಸ್ ಜಾಸ್ತಿ ಇದ್ದಾರೆ. ಅಕ್ಷರ್ ಪಟೇಲ್ ಆಗಿರ್ಬೋದು, ಆಮೇಲೆ ಮಿಚೆಲ್ ಮಾರ್ಷ್ ಅವ್ರು ಆಗಿರ್ಬೋದು, ಡೇವಿಡ್ ಮಿಲ್ಲರ್ ಆಗಿರ್ಬೋದು, ಒಳ್ಳೆ ಫೀಲ್ಡರು ಸಹಿತ ಡೇವಿಡ್ ಮಿಲ್ಲರ್ ಅವರು.
ಹ್ಞೂ ಹ್ಞೂ
ಕ್ಯಾಚ್ ಕೂಡ ಒಟ್ಟು ಅವ್ರ ಹತ್ರ ಕ್ಯಾಚ್ ಬಂದರೆ ಫಿಕ್ಸ್ ಅಂತ ತಿಳ್ಕೊಳ್ಳೋದು ಔಟೇ ಅಂತ. ಇನ್ನು ಐಡನ್ ಮಾರ್ಕ್ರಮ್ ಆಗಿರ್ಬೋದು, ಲಕ್ನೋ ತಂಡದಲ್ಲಿ ಕೂಡ ಒಳ್ಳೆ ಸ್ಟ್ಯಾಂಡಪ್ ಇದೆ.
ಸೊ ಡೂಪ್ಲೆಸಿ ಬಗ್ಗೆ ಮಾತಾಡೋದಾದರೆ ನಮ್ಮ ex captain R C B ex
Du Plessis actually ಹೇಳ್ಬೇಕಂದ್ರೆ ಅವರು ಚೆನ್ನೈಯಲ್ಲಿದ್ದಾಗಲೇ ಅವರು ಒಳ್ಳೆ ಪ್ರದರ್ಶನ ತೋರ್ತಾ ಇದ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ಚೆನ್ನೈ ಅದಾದಮೇಲೆ ಆರ್ ಸಿ ಬಿಲಿ ಕೂಡ ಚೆನ್ನಾಗಿ ಆಡಿದ್ರು. ಬಟ್ ನೋಡೋಣ, ಹೊಸ ತಂಡ ಅವ್ರಿಗೂ ಕೂಡ ಈಗ ಡುಪ್ಲೆಸಿಸ್ ಅವ್ರಿಗೆ. ಸೊ ನೋಡೋಣ ಏನು ಮಾಡ್ತಾರೆ ಅನ್ನೋದನ್ನು, ಕಮಾಲ್ ಮಾಡ್ತಾರಾ. ಸೌತ್ ಆಫ್ರಿಕಾ ಪ್ಲೇಯರ್ಸ್ನ ಯಾವಾಗಲೂ ಹೇಳೋಕ್ಕಾಗಲ್ಲ, ಯಾವಾಗ ಡೇಂಜರಸ್ ಆಡ್ತಾರೆ ಯಾವಾಗ ವೀಕ್ ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಕಾದು ನೋಡೋಣ, ಮ್ಯಾಚ್ ಇನ್ನೇನು ಸ್ಟಾರ್ಟ್ ಆಗಲಿದೆ, ಆದಮೇಲೆ ನೋಡೋದು.
ಸೊ ಕರುಣ್ ನಾಯರ್ ಅವ್ರು ಕೂಡ ಇದ್ದಾರೆ ಇವತ್ತಿನ ತಂಡದ.
ಕರುಣ್ ನಾಯರ್ ಅವರು ಕೂಡ ಈ ಸಲ ಡೊಮೆಸ್ಟಿಕ್ ಕ್ರಿಕೆಟಲ್ಲಿ ಒಳ್ಳೆಯ ಪ್ರದರ್ಶನ ತೋರಿದ್ರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರಣಜಿ ಟ್ರೋಫಿಯಲ್ಲಿ, ರಣಜಿ ಅಲ್ಲ ಇದು ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ತೋರು ಕರುಣ್ ನಾಯರ್ ಅವರು ಈ ಸಾರಿ ಆ್ಯಕ್ಚುಲಿ ತಂಡವನ್ನು ರಣಜಿ ಟ್ರೋಫಿ ವಿದರ್ಭ ತಂಡದ ವಿದರ್ಭ ತಂಡವನ್ನು ಫೈನಲ್ ಗೆಲ್ಲಿಸುವಲ್ಲಿ ಜಾಸ್ತಿ ಆಟ ಆಡಿದ್ದಂದರೆ ಅವರೇ, ಕರುಣ್ ನಾಯರ್ ಅವರು.
ಹ್ಞೂ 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 ಹ್ಞೂ
ಸೊ ಎಲ್ಲೋ ಒಂದು ಕಡೆ ಮತ್ತೆ ಅವರು ಇಂಡಿಯನ್ ಟೀಮಲ್ಲಿ ಗುರುತಿಸ್ಕೊಳ್ಬೇಕನ್ನೋ ಆಸೆ ಇದೆ ಅನ್ನೋ ಗೊತ್ತಿಲ್ಲ ಕರುಣ್ ನಾಯರ್ ಅವ್ರಿಗೆ. ಸತತ ಫೇಲ್ ಆದರು, ಕರ್ನಾಟಕ ತಂಡದಿಂದ ಹೊರಗೆ ಹಾಕಿದ್ರು. ಬಟ್ ಕರುಣ್ ನಾಯರ್ ಅವ್ರಿಗೆ ಅದಾದ ನಂತರ ವಿದರ್ಭಗೆ ಹೋದರು, ವಿದರ್ಭಲ್ಲಿ ಗುರುತಿಸ್ಕೊಂಡ್ರು, ಕಂಟಿನ್ಯೂ ಸೆಂಚುರಿ ಹೊಡೆದಿದ್ದಾರೆ ಈ ಸಾರಿ ಅವರು. ಸೊ ಒಳ್ಳೆ ಫಾರ್ಮಲ್ಲಿದ್ದಾರೆ ಕರುಣ್ ನಾಯರ್ ಸಹ, ನೋಡೋಣ ಏನಾಗುತ್ತೆ ಅಂತ.
ಸೊ ಯಾರು ಟಾಸ್ ಗೆದ್ರೆ ಇವತ್ತು ಒಳ್ಳೇದು ಅಂತೀರಾ ನಿಮ್ಮ ಪ್ರಕಾರ?
ಅದು ಟಾಸ್ ಮೇಲೆ ಡಿಪೆಂಡ್ ಮ್ಯಾಮ್. ಕೆಲವೊಮ್ಮೆ
ಅಲ್ಲ, ಯಾರು ಗೆದ್ದರೆ ಒಳ್ಳೆಯದು? ಗೆದ್ದವರು ಏನನ್ನ ಚೂಸ್ ಮಾಡಬೇಕು, ಬ್ಯಾಟಿಂಗಾ ಬೌಲಿಂಗಾ?
ಆ್ಯಕ್ಚುಲಿ ಟಾರ್ಗೆಟ್ ಕೊಡೋದಾದರೆ ಅದು ಬ್ಯಾಟಿಂಗ್ ಪಿಚ್ ಅಲ್ಲ, ಸೊ ಫಸ್ಟ್ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ್ರು ನಾವು ಎರಡೂ ಟೀಮಲ್ಲಿ ಯಾರು ಟಾಸ್ ಗೆದ್ರು ಸಹಿತ ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ಳೋದೇ ಒಳ್ಳೇದಂತೇನೆ. ಯಾಕಂದರೆ ಟಾರ್ಗೆಟ್ ಒಂದು ನಿನ್ನೆ ಹಾಗೆ ಎಸ್ ಆರ್ ಎಚ್ ಹಾಗೆ ನಿನ್ನೆ ಏನು ಇನ್ನೂರ ಎಂಬತ್ತಾರು ಅಷ್ಟು ಟಾರ್ಗೆಟ್ ಕೊಟ್ಟರಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕೊಟ್ಟರೆ ಟಾರ್ಗೆಟ್ ಕೊಟ್ಟರೆ ಅವ್ರಿಗೆ ಸ್ವಲ್ಪ ಅಪೋನೆಂಟ್ ಟೀಮ್ಗೆ ಕಷ್ಟ ಆಗ್ಬೋದು. ಯಾಕಂದರೆ ಸೆಕೆಂಡ್ ಚೇಸಿಂಗ್ ಮಾಡೋದಿರುತ್ತಲ್ಲ, ಅದು ಭಾಳ ಪ್ರೆಷರ್ ಕೊಡುತ್ತೆ ಆ ಮೂಮೆಂಟು. ಸೊ ಅನುಭವಸ್ಥ ಪ್ಲೇಯರ್ಗಳು ಕೂಲಾಗಿ ಆಡ್ತಾರೆ. ಈ ಕೆಲವೊಂದಿಷ್ಟು ನಾರ್ಮಲ್ ಪ್ಲೇಯರ್ಸ್ಗಳು ಒಂದು ಭಯ ಇರುತ್ತೆ, ಅದು ಅಷ್ಟೊಂದು ಟಾರ್ಗೆಟ್ ರೀಚ್ ಆಗಬೇಕಂದ್ರೆ ಬ್ಯಾಟ್ ಬ್ಯಾಟ್ಸ್ಮನ್ಗಳು ಕೂಡ ಬಾಲರ್ಸ್ಗಳನ್ನ ಅಷ್ಟೇ ದಂಡಿಸ್ಬೇಕಾಗುತ್ತೆ. ಬಟ್ ಬಾಲರ್ಗಳು ಡೇಂಜರಾಗಿ ಕಾಣ್ತಾರೆ ಆವಾಗ.
ಹ್ಞೂ ಆ್ಯಂಡ್ ಲಕ್ನೋ ಸೂಪರ್ ಜೈಂಟ್ಸ್ ಏನಿದ್ದಾರೆ, ಬೌಲಿಂಗ್ ಲೈನ್ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ಅದು ಏನಾದ್ರು ಪೆಟ್ಟು ಬೀಳತ್ತಾ ಡೆಲ್ಲಿ ಅವ್ರಿಗೆ?
ಲಕ್ನೋ ಲಕ್ನೋ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಲಕ್ನೋ ಅವ್ರಿಗಿಂತ ಡೆಲ್ಲಿ ಅವ್ರದ್ದು ಆಲ್ರೌಂಡರ್ ಆಟ ಇದೆ.
ಹ್ಞೂ ಹ್ಞೂ
ಸೊ ಡೆಲ್ಲಿ ಅವರೇ ಡೇಂಜರಸ್ ಆಗಿ ಕಾಣ್ಬೋದು ಇವತ್ತು.
ಹ್ಞೂ ಹ್ಞೂ
ಯಾಕಂದರೆ ಒಂದು ಕಡೆ ಡೆಲ್ಲಿ ತಂಡದಲ್ಲಿ ಕೆ ಎಲ್ ರಾಹುಲ್ ಅವ್ರ ಬ್ಯಾ ಬ್ಯಾಟಿಂಗ್ ಇದೆ, ನಂತರ ನಮ್ಮ ಪಫ್ ಡುಪ್ಲೆಸಿಸ್ ಅವ್ರ ಬ್ಯಾಟಿಂಗ್ ಇದೆ, ಪ್ರೆಸರ್ ಅವ್ರ ಬ್ಯಾಟಿಂಗ್ ಇದೆ. ಸೊ ಓಪ್ನಿಂಗಲ್ಲಿ ಡುಪ್ಲೆಸಿಸ್ಸು ಮತ್ತು ಪ್ರೆಸರು ಈ ಒಂದು ಪ್ಲೇ ಇದು ಏನು ಆರು ಓವರಲ್ಲಿ ಒಂದು ಒಳ್ಳೆ ಸೆಟ್ ಮಾಡಿ ಕೊಟ್ರಂದರೆ ಡೆಲ್ಲಿ ಅವ್ರದ್ದು ಒಳ್ಳೆ ಕಮ್ಬ್ಯಾಕ್ ಮಾಡ್ಬೋದು ಅಂತ.
ಆ್ಯಂಡ್ ಆಲ್ಸೋ ರಿಷಬ್ ಪಂತ್ ಮೇಲೆ ಪ್ರೆಷರ್ ಜಾಸ್ತಿ ಇರುತ್ತೆ, because ಬಹಳ ದೊಡ್ಡ ಮೊತ್ತಕ್ಕೆ ಈ ಸಲ ಅವರನ್ನು ಕೊಂಡ್ಕೊಂಡಿದ್ದಾರೆ. ಸೊ ಅವರ ಆಟನೂ ಕೂಡ ಅದೇ ರೀತಿ ಇರಬೇಕು. ಆ ಪ್ರೆಷರ್ ಏನಿರುತ್ತೆ ಅದು ತುಂಬ ಹೀಟ್ನಲ್ಲೇ ಇರುತ್ತೆ ಅಂದರೆ ತಪ್ಪಾಗಲ್ಲ.
ಇಲ್ಲ, ಅವ್ರು ಯಾವತ್ತೂ ಗ್ರೌಂಡಲ್ಲಿ ಸೂಕ್ಷ್ಮ ಆಡಿದ್ದು ಇಲ್ಲವೇ ಇಲ್ಲ ರಿಷಬ್ ಪಂತ್ ಅವರು.
ಹ್ಞೂ
ಆಲ್ಮೋಸ್ಟ್ ದೊಡ್ಡ ದೊಡ್ಡ ಹೊಡೆತಗಳನ್ನೇ ಜಾಸ್ತಿ. ಹೀಗಾಗಿ ಅದೊಂದು ಅಡ್ವಾಂಟೇಜ್ ಆಗ್ಬೋದು ಎಲ್ ಎಸ್ ಜಿ ತಂಡಕ್ಕೆ ರಿಷಬ್ ಪಂತ್ ಅವ್ರು ಬ್ಯಾಟಿಂಗ್ ಚೆನ್ನಾಗಿ ಆಡಿದ್ರೆ. ಸೊ ಇನ್ನು ಟಾರ್ಗೆಟ್ಟು ನನಗನ್ಸೋ ಮಟ್ಟಿಗೆ ಇವತ್ತು ಒಂದು ಟೂ ಫಿಫ್ಟಿ ರೀಚ್ ಆಗ್ಬೋದು ಅಂತ.
ಟೂ ಫಿಫ್ಟಿ ರೀಚ್.
ಟೂ ಫಿಫ್ಟಿ ಯಾವುದೇ ಟೀಮ್ ಬಂದರೂ ಸಹಿತ ಟಾಸ್ ಗೆದ್ದು ಬ್ಯಾಟಿಂಗ್, ಯಾಕಂದರೆ ಎರಡು ಟೀಮು ಸ್ಟ್ರಾಂಗ್ ಇದೆ, ಬೋತ್ ಮೆಗಾ ಫೈಟ್ ಬೀಳ್ಬೋದು ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎರಡು ತಂಡದ ಮಧ್ಯೆ.
ಹ್ಞೂ ಹ್ಞೂ ಸೊ ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಯಾರ್ದು ಬ್ಯಾಟಿಂಗ್ ಲೈನ್ ಸ್ಟ್ರಾಂಗ್ ಇದೆ, ಬೌಲಿಂಗ್ ಲೈನ್ ಸ್ಟ್ರಾಂಗ್ ಇದೆ, ಅಲ್ಲ ಆಲ್ರೌಂಡರ್ಸ್ ಇದ್ದಾರೆ?
ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಆಲ್ರೌಂಡರ್ಸ್ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಬ್ಯಾಟಿಂಗ್ ಆಡೇ ಆಡ್ತಾರೆ.
ಹ್ಞೂ ಹೌದು.
ಸೊ ಅದೊಂದು ಅಡ್ವಾಂಟೇಜ್ ಆಗುತ್ತೆ. ಯಾವ ಆಟಗಾರ ಯಾವ ರೀತಿ ಮಿಡಲ್ ಆರ್ಡ್ರಲ್ಲೂ ಆಲ್ರೌಂಡರ್ ಇದ್ದಾರೆ, ಫಸ್ಟ್ ಓಪ್ನಿಂಗಲ್ಲೂ ಆಲ್ರೌಂಡರು. ಸೊ ಹೀಗಾಗಿ ಅಡ್ವಾಂಟೇಜ್ ಜಾಸ್ತಿ ಇದೆ ಡೆಲ್ಲಿ ಅವ್ರಿಗೆ.
ಹ್ಞೂ.
ಇನ್ನು ಕೆ ಎಲ್ ರಾಹುಲ್ ಅವ್ರ ಕ್ಯಾ ವಿಕೆಟ್ ಕೀಪಿಂಗು, ಸೊ ಸಖತ್ತಾಗಿ ಟೀಮ್ ಎದ್ದು.